Maharashtra ವಿಧಾನಸಭಾ ಚುನಾವಣೆಯ ಫಲಿತಾಂಶವೂ ಬಹಿರಂಗವಾಗಿದೆ. ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಗೆದ್ದು ಬೀಗಿದೆ. ಗ್ಯಾರಂಟಿಗಳಿಗೆ ಜನ ಮರುಳಾಗ್ತಾರೆ, ನಮ್ದೇ ಗೆಲುವು ಅಂತ ಇದ್ದ ಮಹಾವಿಕಾಸ್ ಅಘಾಡಿಗೆ ಬಿಗ್ ಶಾಕ್ ಆಗಿದೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಏನೆಲ್ಲ ಆಗಿದೆ ತೋರಿಸ್ತೀವಿ.
ಮಹಾರಾಷ್ಟ್ರ ವಿಧಾನಸಭೆ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ ಮಹಾಯುತಿ ಮೈತ್ರಿಕೂಟ ಭರ್ಜರಿ ಜಯಭೇರಿ ಬಾರಿಸಿದ್ದು, ಕಾಂಗ್ರೆಸ್ ನೇತೃತ್ವದ ಮಹಾವಿಕಾಸ್ ಅಘಾಡಿ ಮೈತ್ರಿಕೂಟಕ್ಕೆ ಮರ್ಮಾಘಾತವನ್ನೇ ನೀಡಿದೆ. ಒಟ್ಟು ಇನ್ನೂರ ಎಂಬತ್ತೆಂಟು ಕ್ಷೇತ್ರಗಳಲ್ಲಿ ಇನ್ನೂರ ಮೂವತ್ತೈದು ಕಡೆ ಜಯಭೇರಿ ಬಾರಿಸಿರುವ ಬಿಜೆಪಿ, ಎನ್ಸಿಪಿ ಹಾಗೂ ಶಿವಸೇನಾ ನೇತೃತ್ವದ ಮಹಾಯುತಿ ಕಮಾಲ್ ಮಾಡಿದೆ. ಹಾಗಾದ್ರೆ ಮಹಾರಾಷ್ಟ್ರದಲ್ಲಿ ಮಹಾಯುತಿ ಹಾಗೂ ಮಹಾವಿಕಾಸ್ ಅಘಾಡಿ ಎಷ್ಟೆಷ್ಟು ಸ್ಥಾನಗಳನ್ನು ಗೆದ್ದಿವೆ ಅಂತ ನೋಡೋದಾದ್ರೆ, ಬಿಜೆಪಿ ನೂರ ಮೂವತ್ಮೂರು ಸ್ಥಾನಗಳನ್ನು ಗೆದ್ದಿದ್ರೆ ಏಕನಾಥ್ ಶಿಂಧೆ ನೇತೃತ್ವದ ಶಿವಸೇನೆ ಐವತ್ತೇಳು ಕ್ಷೇತ್ರಗಳಲ್ಲಿ ಜಯ ಸಾಧಿಸಿದೆ. ಮಿತ್ರ ಪಕ್ಷಗಳಾದ ಎನ್ಸಿಪಿ ನಲವತ್ತೊಂದು, ಜೆಎಸ್ಎಸ್ ಎರಡು ಕಡೆ ಗೆದ್ದಿದೆ. ಈ ಮೂಲಕ ಮಹಾಯುತಿ ಒಕ್ಕೂಟ ಒಟ್ಟು ಇನ್ನೂರ ಮೂವತ್ಮೂರು ಕ್ಷೇತ್ರಗಳಲ್ಲಿ ಗೆಲುವಿನ ಕೇಕೆ ಹಾಕಿದೆ. ಕಾಂಗ್ರೆಸ್ ಹದಿನೈದು, ಎನ್ಸಿಪಿ ಹತ್ತು, ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಇಪ್ಪತ್ತು ಹಾಗೂ ಎಸ್ಪಿ ಎರಡು ಕಡೆ ಗೆಲ್ಲುವ ಮೂಲಕ ಮಹಾವಿಕಾಸ್ ಅಘಾಡಿ ನಲವತ್ತೊಂಬತ್ತು ಕ್ಷೇತ್ರಗಳಲ್ಲಿ ಗೆಲುವಿನ ನಗೆ ಬೀರಿದೆ. ಇದರ ಜೊತೆಗೆ ನಾಲ್ಕು ಕ್ಷೇತ್ರಗಳಲ್ಲಿ ಸ್ವತಂತ್ರ ಅಭ್ಯರ್ಥಿಗಳು ಗೆಲುವು ಸಾಧಿಸಿದ್ದಾರೆ. ಸರ್ಕಾರ ರಚನೆಗೆ ಶುರುವಾಯಿತು ಸರ್ಕಸ್. ಮಹಾಯುತಿ ಕೂಟದ ಮಿತ್ರಪಕ್ಷಗಳಿಗಿಂತ ಬಿಜೆಪಿ ಹೆಚ್ಚು ಸ್ಥಾನ ಗೆದ್ದಿದೆ. ನೂರ ಮೂವತ್ತಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಜಯ ಸಾಧಿಸಿದೆ. ಈಗ ಮುಖ್ಯಮಂತ್ರಿ ಸ್ಥಾನ ಅಲಂಕರಿಸೋರು ಯಾರು ಅನ್ನೋ ಪ್ರಶ್ನೆ ಶುರುವಾಗಿದೆ. devendra fadnavis ನಾನೇ ಆಧುನಿಕ ಅಭಿಮನ್ಯು ಅಂತ ಸಿಎಂ ಸ್ಥಾನಕ್ಕೆ ಕರ್ಚೀಫ್ ಹಾಕಿದ್ರೆ ಹೈಕಮಾಂಡ್ ನಿರ್ಧರಿಸುತ್ತೆ ಅಂತಿದ್ದಾರೆ ಏಕನಾಥ್ ಶಿಂಧೆ.
ऐसा है, मैंने पहले ही कहा था कि मैं आधुनिक अभिमन्यु हूं, चक्रव्यूह को भेदना जानता हूं। हमने चक्रव्यूह को भेदा है और ये कोई मैंने मैं पहले भी कह रहा हूं, वापस कह रहा हूं, इस विजय में मेरा बहुत छोटा उसमें मैं समझता हूं कि सहभाग है। एक ये हमारी।
मैंने कहा था विधानसभा के सेशन में कि हमारे दो सौ से ज्यादा सीटें आएगी, वो आज खरा साबित हुआ है। इसे भी, इसका भी मुझे गर्व है कि ये जनता की आवाज है, ये जनता की सरकार है।
ಮಹಾರಾಷ್ಟ್ರದಲ್ಲಿ ಮಹಾಯುತಿ ಸರ್ಕಾರ ರಚಿಸೋಕೆ ಹೋರಾಡುತ್ತಿದ್ರೆ ವಿಪಕ್ಷ ಸ್ಥಾನಕ್ಕೂ ಕೂರಲು ಆಗದ ಮಹಾ ಅಘಾಡಿ ಪಡೆ ಇವಿಎಂಗಳ ಮೇಲೆ ಅನುಮಾನ ವ್ಯಕ್ತಪಡಿಸಿದೆ. ಇದಕ್ಕೆ ಬಿಜೆಪಿನೂ ತಿರುಗೇಟು ಕೊಟ್ಟಿದೆ. ಗೌತಮ್ ಅದಾನಿ ಕೇಸ್ ಮುಚ್ಚಿಡಲು ಇವಿಎಂ ಹ್ಯಾಕ್.
गौतम अडानी के जेब में जा रहा है, मुंबई जेब में जा रहे हैं। हमने विरोध किया, ये अडानी राष्ट्र नहीं होने देंगे। तो इसके लिए इस प्रकार के नतीजे महाराष्ट्र के ऊपर लाद गए हैं। ये जनता का कौल हो ही नहीं सकता सकता महाराष्ट्र की जनता का मन हमें मालूम है।
ನೋಡಿ, ಈಗಾಗಲೇ ಅದ್ರ ಬಗ್ಗೆ ಮಷಿನ್ ಬಗ್ಗೆ ಇಡೀ ರಾಜ್ಯ ರಾಷ್ಟ್ರ ತುಂಬ ಸಮಸ್ಯೆ ಇದೆ, ಅದ್ರ ಬಗ್ಗೆ ಡೌಟ್ಫುಲ್ ಇದೆ. ಎಸ್, ಹಂಡ್ ಹಂಡ್ರೆಡ್ ಪರ್ಸೆಂಟ್ ಆ ಥರದ ಸಮಸ್ಯೆ ಇದ್ದೇ ಇದೆ, ಇಲ್ಲದೇ ಇದ್ರೆ ಹಿಂಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, ಆ ಥರ ಗಿವ್ ಆ್ಯಂಡ್ ಟೇಕ್ ಇದೆ, ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ಕಸ್ಕೊಳ್ತಾರೆ, ಹಂಗೆ ಸಿಸ್ಟಮ್ ಇದೆ ಅಂತ.
ಈ ಜನ್ ನಾರ್ಮಲಿ ಬೈ ಎಲೆಕ್ಷನ್ದಾಗ ಈ ಟ್ರೆಂಡ್ ಇರ್ತದೆ. ಹಾಗಾಗಿ ಕರ್ನಾಟಕದ ಮಟ್ಟಿಗೆ ನಾವು ಇದರ ಸಂಪೂರ್ಣವಾದಂಥ ಆತ್ಮವಿಮರ್ಶೆಯನ್ನು ಮಾಡ್ಕೊಳ್ತೀವಿ. ನಾವು ಕಾಂಗ್ರೆಸ್ ಪಾರ್ಟಿ ಹಂಗೆ ಇ ವಿ ಎಮ್ ದೋಷ ಅಂತ ನಾವೇನು ಹೇಳ್ತಾ ಇಲ್ಲ.
ಏನೇ ಆದ್ರೂ ಕಾಂಗ್ರೆಸ್ಗೆ ಮಹಾರಾಷ್ಟ್ರ, ಜಾರ್ಖಂಡ್ನಲ್ಲಿ ವೈಯಕ್ತಿಕವಾಗಿ ಹೀನಾಯ ಸೋಲಾಗಿದೆ. ಆದ್ರೆ ಜಾರ್ಖಂಡ್ನಲ್ಲಿ ಕಾಂಗ್ರೆಸ್ ಮೈತ್ರಿಕೂಟ ಗೆದ್ದಿರೋದು ಸ್ವಲ್ಪ ನಿಟ್ಟುಸಿರು ಬಿಡುವಂತಾಗಿದೆ. Bureau report, news eighteen.